ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮಂಡಿ ನೋವಿನ ಸಮಸ್ಯೆಗೆ ಮನೆಮದ್ದಿನಿಂದ ಪರಿಹಾರ ಈ ಕುರಿತಾಗಿರುವ ಮಾಹಿತಿಗಳನ್ನು ನೋಡೋಣ. ಮಂಡಿ ನೋವಿನ ಸಮಸ್ಯೆ ಯಾಕೆ ಬರುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ಮೊದಲು ತಿಳ್ಕೋಬೇಕು. ಮಂಡಿ ನೋವಿನ ಸಮಸ್ಯೆ ಬರಲಿಕ್ಕೆ ಮೂಲ ಕಾರಣನೇ ಅಧಿಕವಾದ ತೂಕ ಮತ್ತು ಹೆಚ್ಚು ನಿಂತು ಕೆಲಸ ಮಾಡ್ತಕ್ಕಂಥ ಒಂದು ಸಮಸ್ಯೆ. ನಿಂತು ಕೆಲಸ ಮಾಡೋದ್ರಿಂದ ಏನಾಗುತ್ತೆ, ಮೊಣಕಾಲಿನ ಮೇಲೆ ಹೆಚ್ಚು ಒತ್ತಡ ಆಗುತ್ತದೆ. ಹಾಗೂ ತೂಕ ಜಾಸ್ತಿ ಆದರೂ ಕೂಡ ಮೊಣಕಾಲಿನ ಮೇಲೆ ಹೆಚ್ಚು ಒತ್ತಡ ಆಗುತ್ತೆ. ಈ ಒತ್ತಡದಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಕಾರ್ಟಿಲೇಜ್ ಬಹಳ ಸ್ಮೂತ್ ಆಗಿರ್ತಕ್ಕಂಥ ಅಂಶ ಅದು. ಅದೇನಾಗುತ್ತೆ, ಕೆಲವು ಸಂದರ್ಭದಲ್ಲಿ ಅದು ಡಿಜನ್ರೇಷನ್ ಆಗುತ್ತೆ. ಆ ಒತ್ತಡಕ್ಕೆ ಈ ಒಂದು ಶರೀರದಲ್ಲಿ ಏನಾಗುತ್ತೆ, ಕಾರ್ಟಿಲೇಜ್ನಲ್ಲಿ ಸಮ್ ಟೈಮ್ ಇನ್ಫೆಕ್ಷನ್ ಆಗಿ ಇನ್ಫ್ಲಮೇಷನ್ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಒಂದೊಂದು ಸರಿ ಸವಿತದೆ, ಒಂದೊಂದು ಸರಿ ಉರಿಯೂತ ಬರ್ತದೆ ಆ ಒತ್ತಡಕ್ಕೆ. ಆಮೇಲೆ ಅಲ್ಲಿ ಒಂದು ಸಿನೋವಿಯಲ್ ಫ್ಲೂಯಿಡ್ ಅಂತ ಇರ್ತದೆ, ಅದು ಕೂಡ ಡ್ರೈ ಆಗ್ತಾ ಬರ್ತದೆ. ಹೀಗೆ ಈ ಹೆಚ್ಚು ನಿಂತು ಕೆಲಸ ಮಾಡೋದು ಅಥವಾ ಓವರ್ ವೇಟ್ನಿಂದ ಇಂಥವೆಲ್ಲ ಸಮಸ್ಯೆಗಳನ್ನು ನಾವು ಮೊಣಕಾಲಿನಲ್ಲಿ ಕಾಣ್ಬೋದು. ಹಾಗೂ ವಾತ ವಿಕಾರದಿಂದನೂ ಕೂಡ ಈ ಸೇಮ್ ಸಮಸ್ಯೆಗಳು ಏನಾಗ್ತವೆ, ಸಂಭವಿಸ್ತವೆ. ವಾತ ಅಂದರೆ ಅದು ಪ್ರಾಣಕ್ಕೆ ಮೂಲ ಶಕ್ತಿ, ಪಂಚಪ್ರಾಣಗಳು ಅಂತ ಕರೀತಾರೆ. ಆ ಪಂಚಪ್ರಾಣಗಳನ್ನೇ ವಾತ ಅಂತ ಹೇಳೋದು. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. ಆ ವಾಯು ಏನಿದೆಯಲ್ಲ ಅದು ಸಾಕಾರದ ವ್ಯವಸ್ಥೆಯಲ್ಲಿತ್ತಂದರೆ, ಸಾಮ್ಯಾವಸ್ಥೆಯಲ್ಲಿತ್ತಂದರೆ ಶರೀರದಲ್ಲಿ ಸರ್ವಶಕ್ತಿಗಳ ಸಂಚಾರ ಮಾಡೋದಾಗಲಿ, ಪೋಷಕಾಂಶಗಳ ಸರಬರಾಜು ಮಾಡೋದಾಗಲಿ ಇಂತಹ ಕೆಲಸವನ್ನು ಮಾಡ್ತದೆ. ಶರೀರದ ಜೀವಶಕ್ತಿಯನ್ನು ಕಾಪಾಡ್ತಕ್ಕಂಥ ಕೆಲಸ ಮಾಡ್ತದೆ. ಅದು ಕೆಟ್ಟಿತು, ವಿಕಾರ ಆಯಿತು ಅಂದರೆ ಅದೇನು ಮಾಡ್ತದೆ, ನಮ್ಮ ಜಾಯಿಂಟ್ಸ್ಗಳನ್ನು ವೃಕ್ಷಗೊಳಿಸ್ತದೆ. ವೃಕ್ಷ ಅಂತ ಹೇಳಿದ್ರೆ ಒಣಗಿಸ್ತದೆ. ಈಗ ಒಂದು ಫ್ಯಾನು, ನೀವು ಬೇಸಿಗೆ ಸಂದರ್ಭ ಇದ್ದರೆ ಬಿಸಿಲಲ್ಲಿ ಬಟ್ಟೆನ ಒಣಗಿಸ್ತೀರ. ಬೇಸಿಗೆ ಇಲ್ಲ, ತುಂಬ ಮಳೆ ಬರ್ತಾ ಇದೆ, ಆದರೂ ಬಟ್ಟೆಯನ್ನು ಒಣಗಿಸ್ಬೇಕಂದ್ರೆ ಏನು ಮಾಡ್ಬೋದು? ಫ್ಯಾನ್ ಕೆಳಗಡೆ ಬಟ್ಟೆಯನ್ನು ಹಾಕಿದರೆ ಒಣಗಿಬಿಡ್ತದೆ. ಅಂದರೆ ಆ ಬಟ್ಟೆಯನ್ನು ಒಣಗಿಸ್ತಕ್ಕಂಥ ಶಕ್ತಿ ಗಾಳಿಗಿದೆ, ಡ್ರೈನೆಸ್ ಮಾಡ್ತಕ್ಕಂಥ ಶಕ್ತಿ ಇದೆ. ಯಾವಾಗ ವಾತ ವಿಕಾರ ಹೆಚ್ಚಿಗೆ ಆಗುತ್ತೆ ಆವಾಗ ನಮ್ಮ ಜಾಯಿಂಟ್ಸ್ಗಳಲ್ಲಿ ಡ್ರೈನೆಸ್ ಬರ್ತದೆ. ಆ ಡ್ರೈನೆಸ್ ಇತ್ತು ಅಂತ ಹೇಳಿದಾಗ ಅದರಿಂದ ಏನಾಗುತ್ತೆ, ಮೊಣಕಾಲಿನ ಲೂಬ್ರಿಕೇಶನ್, ಆ ಮೃದುತ್ವ ಕಮ್ಮಿ ಆಗುತ್ತೆ. ಆವಾಗ ನಾವು ಕುಂತ್ರೆ ಎದ್ರೆ ಕಟಕಟ ಕಟ ಶಬ್ದ ಬರಕ್ಕೆ ಶುರು ಆಗ್ತದೆ. ಆ ಕಟಕಟ ಶಬ್ದ ಬರ್ತಾ ಇದೆ ಅಂತ ಹೇಳಿದ್ರೆ ವಾತ ವಿಕಾರ ಜಾಸ್ತಿ ಆಗಿದೆ ಅಂತ ಅರ್ಥ. ಕುಂತ್ರೆ ನಿಂತ್ರೆ ಓಡಾಡಿದ್ರೆ ಮೊಣಕಾಲು ಕಟ್ ಕಟ್ ಅಂತ ಬರ್ತಾ ಇದೆ, ನಿಮಗೆ ಗ್ರೀಸ್ ಕಡಿಮೆ ಆಗಿದೆ ಅಂತ ಕೆಲವು ಜನ ಹೇಳ್ತಿರ್ತಾರೆ ನೋಡ್ರಿ ಡಾಕ್ಟರ್ಗಳು. ಯಾಕೆ ಅಂದರೆ ವಾತ, ವಾತ ವಿಕಾರ. ಹೀಗೆ ಅದಕ್ಕೆ ಆಮವಾತ ಅಂತ ಕರೀತಾರೆ. ಆಮವಾತ ಅಂದರೆ ಆಸ್ಟಿಯೋ ಅರ್ಥರೈಟಿಸ್. ಅದರ ಕಾರಣದಿಂದ ಏನಾಗುತ್ತೆ, ಮೊಣಕಾಲು ನೋವು ಬರ್ತದೆ. ಆಮವಾತ, ಆಮ ಅಂದರೆ ಹಳಸಿದ್ದು, ವಾತ ಕೆಟ್ಟು ಅಂದರೆ ಅದು ಹಳಸ್ತು ಅಂತ ಹೇಳಿದ್ರೆ ಅಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದಕ್ಕೆ ಆಮವಾತ. ಅದು ಆಮ ವಾತ ಯಾಕಾಗುತ್ತೆ ಅಂತ ಹೇಳಿದ್ರೆ ಅಜೀರ್ಣ ಆಗೋದ್ರಿಂದ. ಅಜೀರ್ಣ ಯಾಕಾಗುತ್ತೆ ಅಂದರೆ ಜಾಸ್ತಿ ತಿನ್ನೋದ್ರಿಂದ, ಜಂಕ್ ಫುಡ್ ತಿನ್ನೋದ್ರಿಂದ, ಫಾಸ್ಟ್ ಫುಡ್ ತಿನ್ನೋದ್ರಿಂದ. ಇದರಿಂದ ನಾವು ವಾತನೂ ಕೆಟ್ಟು ಒಳಗಡೆಯಿಂದನೂ ಡ್ರೈ ಆಯಿತು. ಆ ಫಾಸ್ಟ್ ಫುಡ್ ಜಂಕ್ ಫುಡ್ ತಿನ್ನೋದ್ರಿಂದ ತೂಕನೂ ಹೆಚ್ಚಿಗೆ ಆಗಿ ಅದರಿಂದನೂ ಒತ್ತಡ ಆಯಿತು. ಹೀಗೆ ಒಳಗಡೆಯಿಂದ ಹೊರಗಡೆಯಿಂದ ಎರಡೂ ಒತ್ತಡಗಳ ಸಮಸ್ಯೆಯಿಂದ ಏನಾಯಿತು, ನಾವು ತಿನ್ನೋ ಆಹಾರದಿಂದನೇ ನಮಗೆ ಸಂಧಿವಾತ, ಮೊಣಕಾಲು ನೋವಿನ ಸಮಸ್ಯೆ ಬಂತು. ಅದಕ್ಕಾಗಿ ನಾವು ಮೊದಲು ಆಹಾರವನ್ನು ಬದಲಾಯಿಸಿಕೊಳ್ಳೇಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳನ್ನ ಹೆಚ್ಚಾಗಿ ತಿನ್ನೋದು, ಆಮೇಲೆ ಬೇಕರಿ ಪದಾರ್ಥಗಳನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಡಾಲ್ಡಾ ಹಾಕಿರೋದ್ರಿಂದ ನಮ್ಮ ಒಳಗಡೆ ಇರ್ತಕ್ಕಂಥ ಗುಡ್ ಕೊಲೆಸ್ಟ್ರಾಲ್ನ ಪ್ರಮಾಣ ಕಡಿಮೆ ಆಗ್ತದೆ. ಅದರಿಂದನೂ ಕೂಡ ಇಂಥ ಒಂದು ಸಮಸ್ಯೆಗಳು ಬರ್ತವೆ. ಆಮೇಲೆ ನಮ್ಮ ಸ್ನಿಗ್ಧತೆಯನ್ನು ಕಾಪಾಡುವ ಒಂದು ಅದ್ಭುತವಾಗಿರ್ತಕ್ಕಂಥ ಸಂಜೀವಿನಿ ಅಂತ ಹೇಳಿದ್ರೆ ತುಪ್ಪ. ಆ ತುಪ್ಪವನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಮರ್ತೇ ಬಿಟ್ಟಿದ್ದೀವಿ. ತುಪ್ಪ ತಿಂದರೆ ಕೊಲೆಸ್ಟ್ರಾಲ್ ಆಗುತ್ತೆ ಅಂತ ಹೇಳಿ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ, ಅದನ್ನು ನಾವು ನಂಬಿದ್ದೇವೆ. ಖಂಡಿತವಾಗಿ ತುಪ್ಪ ತಿಂದರೆ ಕೊಲೆಸ್ಟ್ರಾಲ್ ಆಗೋದಿಲ್ಲ. ನೀವು ಕೈಯಲ್ಲಿ ತುಪ್ಪ ಹಾಕೊಂಡು ನೋಡಿ, ಒಂದು ಎರಡು ನಿಮಿಷಕ್ಕೆ, ಎರಡು ನಿಮಿಷನೂ ಸಾಗೋದಿಲ್ಲ, ಒಂದು ನಿಮಿಷದೊಳಗಡೆ ಅದು ಮೆಲ್ಟ್ ಆಗ್ತಾ ಬರ್ತದೆ. ಅಂದರೆ ಕೈ ಉಷ್ಣತೆ ತಗಲಿನೇ ಅಷ್ಟು ಚೆನ್ನಾಗಿ ಮೆಲ್ಟ್ ಆಗುತ್ತೆ ಅಂದರೆ ಹೊಟ್ಟೆಯಲ್ಲಿರ್ತಕ್ಕಂಥ ಉಷ್ಣಾಂಶಕ್ಕೆ ಆ ತುಪ್ಪ ಕರಗಿ ನೀರಾಗಿಬಿಡ್ತದೆ. ಆ ನೀರಾಗೋದಷ್ಟೇ ಅಲ್ಲ, ಅದರಲ್ಲಿ ಹೆಚ್ ಡಿ ಎಲ್ ಅಂಶ ಇರ್ತದೆ, ಹೈ ಡೆನ್ಸಿಟಿ ಲಿಪೋಪ್ರೋಟೀನ್. ಅದೇನು ಮಾಡ್ತದೆ, ನಮ್ಮ ಹೆಚ್ ಡಿ ಎಲ್ ಸರಿಯಾದ ಪ್ರಮಾಣದಲ್ಲಿದ್ದರೆ ನಮ್ಮ ಲಿಪಿಡ್ ಪ್ರೊಫೈಲ್ನ ಚೆನ್ನಾಗಿರುತ್ತೆ. ಆ ಲಿಪಿಡ್ ಪ್ರೊಫೈಲ್ನಲ್ಲಿ ಎಲ್ ಡಿ ಎಲ್ ಕಡಿಮೆ ಇರಬೇಕು, L D L, V L D L ಅಂತ ಹೇಳಿ ಇರ್ತದೆ.
ಅದು ಕಡಿಮೆ ಇರಬೇಕು. ಟ್ರೈಗ್ಲಿಸರೈಡ್ ಅದು ಕೂಡ ಸಾಮ್ಯಾವಸ್ಥೆಯಲ್ಲಿ ಇರಬೇಕು. ಟೋಟಲ್ ಕೊಲೆಸ್ಟ್ರಾಲ್ ಅದು ಇನ್ನೂರು ಒಳಗಡೆನೇ ಇರಬೇಕು, ಅದು ಟೋಟಲ್ ಕೊಲೆಸ್ಟ್ರಾಲ್. ಹೀಗೆ ಎಚ್ ಡಿ ಎಲ್ ನಲ್ವತ್ತರಿಂದ ಅರವತ್ತು, ಟ್ರೈಗ್ಲಿಸರೈಡ್ ನೂರ ಐವತ್ತರ ಒಳಗೆ, ಆಮೇಲೆ L D L V L D L ಅದು ನೂರು ಒಳಗಡೆ ಇರಬೇಕು. ಹೀಗೆ ಇವುಗಳ ಪ್ರಮಾಣ ಸರಿಯಾಗಿ ಇರಬೇಕು ಅಂದರೆ ನಾವು ತುಪ್ಪ ತಿನ್ನಬೇಕು. ತುಪ್ಪ ತಿಂದರೆ ಒಳ್ಳೆ ಕೊಲೆಸ್ಟ್ರಾಲ್ ಇರ್ತದೆ, ಮೊಣಕಾಲು ನೋವಿನ ಸಮಸ್ಯೆ ಬರೋದಿಲ್ಲ. ಹಾಗೆಯೇ ಅಗಸೆ ಬೀಜ, ಎಳ್ಳು ಉಂಡೆ, ಬೆಳಗ್ಗೆ ಎದ್ದು ಒಂದು ಚಮಚ ಅಗಸೆ ಬೀಜವನ್ನು ಅಗದು ಅಗದು ತಿನ್ನಿ, ಮೊಣಕಾಲು ನೋವು ವಾಸಿ ಆಗ್ತದೆ, ಬರೋದಿಲ್ಲ. ಆಮೇಲೆ prevention is better than cure ಅಂತ ಹೇಳ್ತಾರಲ್ಲ, ಅದಕ್ಕೆ ಬರದಂತೆ ನೋಡ್ಕೋಬೇಕನ್ನೋರು ಈ ಥರ ಪ್ರಯೋಗ ಮಾಡಿ, ಬಂದವರು ಕೂಡ ಈ ಥರ ಪ್ರಯೋಗ ಮಾಡಿ. ಬೆಳಗ್ಗೆ ಒಂದು ಚಮಚ ಅಗಸೆ ಬೀಜ, ಒಂದು ಚಮಚ ಎಳ್ಳು, ಎರಡು ಮಿಕ್ಸ್ ಮಾಡ್ಕೊಂಡು ತಿಂದ್ಬಿಡಿ. ಅಗದು ಅಗದು ಹುರಿಬಾರ್ದು, ಹಾಗೆ ತಿನ್ನಬೇಕು. ಹಾಗೆ ಅಗದು ಅಗದು ತಿಂದು ಒಂದು ಸ್ವಲ್ಪ ಹೊತ್ತು ಒಂದು ಒಂದು ಐದು ನಿಮಿಷ ಬಿಟ್ಟು ಒಂದು ಗ್ಲಾಸ್ ಮಜ್ಜಿಗೆ ಕುಡಿದ್ಬಿಟ್ರೆ ಆಯಿತು. ಇದಿಷ್ಟು ಮಾಡಿ. ಇಲ್ಲಾಂದರೆ ಏನು ಮಾಡ್ಬೋದು, ಅದನ್ನು ಪುಡಿ ಮಾಡಿಕೊಂಡು, ಹಲ್ಲಿಲ್ಲ ತಿನ್ನಲಿಕ್ಕೆ ಅಂದರೆ ಪುಡಿ ಮಾಡ್ಕೊಂಡು ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಒಂದು ಚಮಚ ಅಗಸೆ ಬೀಜ, ಒಂದು ಚಮಚ ಎಳ್ಳನ್ನು ಪುಡಿ ಮಾಡಿಕೊಂಡು ಒಂದು ಗ್ಲಾಸ್ ಮಜ್ಜಿಗೆ ಹಾಕೊಂಡು ಕುಡಿಬೋದು. The best calcium, the best calcium ಇದರಲ್ಲಿ ಇದೆ. ಅದ್ರ ಜೊತೆಗೆ ಇದರಲ್ಲಿ ಒಳ್ಳೆ ಫ್ಯಾಟಿ ಆ್ಯಸಿಡ್ಗಳು ಇದ್ದಾವೆ. ಆ ಫ್ಯಾಟಿ ಆ್ಯಸಿಡ್ಗಳು ಮತ್ತು ಕ್ಯಾಲ್ಸಿಯಂ ನಮ್ಮ ಮೊಣಕಾಲನ್ನು ಮತ್ತೆ ಪುನರ್ ಕ್ರಿಯಾಶೀಲಗೊಳಿಸುತ್ತೆ. ಅಲ್ಲಿ ಕಾರ್ಟಿಲೇಜ್ ಸೌದಿರುತ್ತೆ, ಮೆನಸ್ಕಸ್ ಅಂತ ಹೇಳ್ತಾರೆ, ಅದು ವೀಕ್ ಆಗಿರುತ್ತೆ, ಅವೆಲ್ಲ ಮತ್ತೆ ರೀಚಾರ್ಜ್ ಆಗ್ತವೆ, ಮತ್ತು ಕಾರ್ಟಿಲೇಜ್ ರೆಜ್ಯುವಿನೇಷನ್ ಆಗುತ್ತೆ, ಅಲ್ಲಿ ಫ್ಲೂಯಿಡ್ ಮತ್ತೆ ಸೆಕ್ರೇಷನ್ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಕ್ಯಾಲ್ಸಿಯಂ ಕೊರತೆಯಿಂದನೂ ಕೂಡ ಇಂಥ ಸಮಸ್ಯೆಗಳು ಬರ್ತವೆ. ಅದಕ್ಕೆ ಇದರಲ್ಲಿ ಹೆಚ್ಚಾಗಿ ಕ್ಯಾಲ್ಸಿಯಂ ಇರೋದ್ರಿಂದ ಆ ಕ್ಯಾಲ್ಸಿಯಂ ಕೊರತೆನೂ ಕೂಡ ಕಡಿಮೆ ಆಗ್ತದೆ. ಮಸಲ್ ಕಾಂಟ್ರಾಕ್ಷನ್ನು ರಿಲ್ಯಾಕ್ಸೇಷನ್ ಆಗಬೇಕಂದ್ರೆ ಮುಖ್ಯ ಕ್ಯಾಲ್ಸಿಯಂ ಅಗತ್ಯತೆ ಇದೆ. ಅದಕ್ಕಾಗಿ ಈ ಕ್ಯಾಲ್ಸಿಯಂ ಕೊರತೆಯನ್ನು ನೀಗಿಸ್ತವೆ. ಜೊತೆಗೆ ನೋವನ್ನು ಕೂಡ ಶಮನ ಮಾಡುವ ಶಕ್ತಿಯನ್ನು ಈ ಒಂದು ಬೀಜಗಳಲ್ಲಿ ನಾವು ಕಾಣಬಹುದು. ಇದನ್ನು ಮಾಡಿ. ಅದರ ಜೊತೆಗೆ ರಾತ್ರಿ ಮಖಾನ ಬೀಜಗಳು ಅಂತ ಸಿಗ್ತವೆ, ಕಮಲದ ಬೀಜಗಳು. ಅವನೊಂದು ಎಂಟತ್ತು ಬೀಜನ ಒಂದು ಚಮಚ ತುಪ್ಪದಲ್ಲಿ ಹಾಕಿ ಹುರಿರಿ. ಹುರಿದು ಅದನ್ನು ಒಂದು ಗ್ಲಾಸ್ ಬಿಸಿ ಬಿಸಿ ಹಾಲಿನಲ್ಲಿ ಹಾಕಿ ಸೇವನೆ ಮಾಡ್ಬೋದು. ಅಥವಾ ಒಂದು ಗ್ಲಾಸ್ ಹಾಲನ್ನು ಕುದಿಯೋ ಟೈಮಲ್ಲಿ ಈ ಬೀಜಗಳನ್ನು ಹಾಕಿ ಸ್ವಲ್ಪ ಕುದಿಸಿ ಅದರಲ್ಲಿ ಸ್ವಲ್ಪ ಬೆಲ್ಲ ಹಾಕಿ ಅದನ್ನು ಪಾಯಸದ ಥರ ಮಾಡಿಕೊಂಡು ಕೂಡ ಸೇವನೆ ಮಾಡ್ಬೋದು. ಇದು the best calcium supplement ಆಗ್ತದೆ. ನಾವೇನು ಮಾಡ್ತೇವೆ, ಕ್ಯಾಲ್ಸಿಯಂಗೆ ಈ ಇಂಗ್ಲೀಷ್ ಔಷಧಿಗಳನ್ನು, ರಾಸಾಯನಿಕ ಔಷಧಿಗಳನ್ನ ತಗೊಳ್ತೇವೆ. ಅದರಿಂದ ಏನಾಗುತ್ತೆ ಅಂದರೆ ಕಾರೋನರಿ ಆರ್ಟರಿ ಕ್ಯಾಲ್ಸಿಫಿಕೇಶನ್ ಆಗುತ್ತೆ. ಅಂದರೆ ನಮ್ಮ ಶರೀರದಲ್ಲಿರ್ತಕ್ಕಂಥ ರಕ್ತನಾಳಗಳು ಹಾರ್ಡ್ ಆಗ್ತವೆ. ಅದರಿಂದ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಸಡನ್ನಾಗಿಯೇ ಮನುಷ್ಯ ಸಾಯ್ತಾನೆ. ಕಾರ್ಡಿಯಾಕ್ ಅರೆಸ್ಟ್ ಅಂತ ಹೇಳಿದ್ರೆ ಸಡನ್ನಾಗಿ ಸತ್ತೋಗ್ಬಿಡೋದು, ಅದಕ್ಕೇನು ಆಪ್ಷನ್ನೇ ಇರೋದಿಲ್ಲ ಕ್ಯಾಲ್ಸಿಫಿಕೇಶನ್ ಆಯಿತು ಅಂತ ಹೇಳಿದ್ರೆ. ಮತ್ತು ಕೆಲವು ಸಂದರ್ಭದಲ್ಲಿ ಈ ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ ತಗೊಳ್ಳೋದ್ರಿಂದ ಪೆಲ್ಪಿಟೇಷನ್ ಜಾಸ್ತಿ ಆಗುತ್ತೆ. ಪೆಲ್ಪಿಟೇಷನ್ ಜಾಸ್ತಿ ಎಷ್ಟರ ಮಟ್ಟಿಗೆ ಆಗುತ್ತಂದರೆ ಇನ್ನೂರು ಇನ್ನೂರೈವತ್ತರ ಗಡಿ ದಾಟ್ತದೆ. ಆವಾಗ ಹಾರ್ಟು ಹಿಂಗೆ ಹಿಂಗೆ ಪಂಪ್ ಆಗೋದೇ ಇಲ್ಲ, ಹಿಂಗೆ ಹಿಂಗೆ ಬ ಜಸ್ಟ್ ಶೇಕ್ ಆದಂಗೆ ಇರ್ತದೆ. ಆವಾಗ ಸಡನ್ನಾಗಿ ಅದು ಕಾರ್ಡಿಯಾಕ್ ಅರೆಸ್ಟ್ ಅಂತ ಹೇಳ್ತಾರೆ. ಅದಕ್ಕೂ ಕೂಡ ಅದಕ್ಕೂ ಕೂಡ ಈ ಒಂದು ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ ತಗೊಳ್ಳೋದೇ ಮೂಲ ಕಾರಣ ಅಂತ ಹೇಳ್ಬೋದು. ಅದಕ್ಕೆ ಈ ವೈಟಲ್ ಆರ್ಗನ್ಸ್ಗಳನ್ನು ಹಾಳು ಮಾಡ್ತಕ್ಕಂಥ, ವೈಟಲ್ ಆರ್ಗನ್ಸ್ ಅಂದರೆ ಐದು ಆರ್ಗನ್ಸ್ಗಳು, ಮುಖ್ಯವಾಗಿ brain, lungs, kidney, liver, heart. ಇವುಗಳನ್ನ ಹಾಳು ಮಾಡಲಿಕ್ಕೆ ಮೂಲ ಕಾರಣನೇ ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ಸ್ಗಳು. ಕ್ಯಾಲ್ಸಿಯಮ್ಗೊಂದು, ವಿಟಮಿನ್ಗೊಂದು, ಬಿ ಟ್ವೆಲ್ಗೊಂದು, ಹಿಂಗೇನು ನೀವು ಸಪ್ಲಿಮೆಂಟ್ ತಗೊಳ್ತಿರಲ್ಲ, ಇವು ವೈಟಲ್ ಆರ್ಗನ್ಸ್ಗಳನ್ನು ಹಾಳು ಮಾಡ್ತವೆ. ಅದಕ್ಕೆ ಅದರ ಬದಲಾಗಿ ನ್ಯಾಚುರಲ್ ಸಪ್ಲಿಮೆಂಟ್ ಇದೆ. ಯಾವುದು? ಕಮಲದ ಬೀಜ ತುಪ್ಪದಲ್ಲಿ ಹುರಿದು ಹಾಲಿನಲ್ಲಿ ಕುದಿಸಿ ಕುಡಿಯೋದು. ಇದರಿಂದ ಕ್ಯಾಲ್ಸಿಯಂ ಕೊರತೆನೂ ಕಡಿಮೆ ಆಗುತ್ತೆ, ದೇಹದಲ್ಲಿ ಸ್ಟ್ಯಾಮಿನಾ ಜಾಸ್ತಿ ಆಗುತ್ತೆ, ಆಮೇಲೆ ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ಜೊತೆಗೆ ಕೆಲವೊಮ್ಮೆ ರಕ್ತಹೀನತೆಯಿಂದನೂ ಕೂಡ ಮಂಡಿ ನೋವು ಬಂದಿರುತ್ತೆ, ಅದಕ್ಕೂ ಕೂಡ ಇದು ಪರಿಹಾರ ಒದಗಿಸುತ್ತೆ. ಹೀಗೆ ಮಾಡ್ಬೋದು. ಇನ್ನು ಇದಾದಮೇಲೆ ಒಂದು ಮೊಣಕಾಲಿಗೆ ರಾತ್ರಿ ಮಲಗಬೇಕಾದ್ರೆ ಒಂದು ಪಟ್ಟು ಹಾಕ್ಬೋದು. ಅದೇನೆಂದರೆ ಒಂದು ಮುಷ್ಟಿ ಅತಿ ಬಲದ ಎಲೆ, ಒಂದು ಮುಷ್ಟಿ ಲಕ್ಕಿ ಸೊಪ್ಪು, ಒಂದು ಮುಷ್ಟಿ ನುಗ್ಗೆ ಸೊಪ್ಪು, ಒಂದು ಮುಷ್ಟಿ ಹುಣಸೆ ಎಲೆ, ಒಂದು ಮುಷ್ಟಿ ಎಕ್ಕದೆಲೆ, ಇದನ್ನು ತೆಗೆದುಕೊಂಡು ಚೆನ್ನಾಗಿ ಎಲ್ಲನೂ ಸೇರಿಸಿ ರುಬ್ಬಿ ಪೇಸ್ಟ್ ಥರ ಮಾಡ್ಕೊಳ್ಳಿ. ಅದರಲ್ಲಿ ಒಂದು ನೂರು ಗ್ರಾಮ್ನಷ್ಟು ಬೆಳ್ಳುಳ್ಳಿ ಪೇಸ್ಟು ಮಾಡ್ಕೊಳ್ಳಿ. ಒಂದು ನೂರು ಎಮ್ ಎಲ್ನಷ್ಟು ಹರಳೆಣ್ಣೆಯನ್ನು ಒಂದು ಬಾಣಲಿಗೆ ಹಾಕಿ ಅದರಲ್ಲಿ ಮೊದಲು ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಆಮೇಲೆ ಎಲೆಗಳ ಪೇಸ್ಟನ್ನು ಹಾಕಿ ಅದನ್ನು ಬಿಸಿ ಮಾಡ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಕುದ್ದ ಮೇಲೆ ಅದನ್ನು ಮೊಣಕಾಲಿಗೆ ಹಚ್ಚಿ ಮಸಾಜ್ ಮಾಡ್ಕೊಳ್ಳಿ. ಆಮೇಲೆ ಅದೆಲ್ಲವೂ ಚೆನ್ನಾಗಿ ಮೊಣಕಾಲಿಗೆ ಪಟ್ಟು ಥರ ಹಾಕಿ, ಒಂದು ಬೆರಣಿ ತಟ್ತಾರಲ್ಲ ಹಾಗೆಲ್ಲ ಹಾಕಿ ತಟ್ಟಿ ಅದನ್ನು ದಪ್ಪಾಗಿ ತಟ್ಟಿ ಒಂದು ಸ್ವಲ್ಪ ಅದಕ್ಕೆ ಬಟ್ಟೆ ಸುತ್ತಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ಅದ್ರ ಮೇಲೆ ಬಿಸಿನೀರು ಹಾಕಿ ಇದಿಷ್ಟು ಮಾಡಿ ಎಂಥದೇ ಮಂಡಿ ನೋವಿದ್ರೂ ಕೂಡ ಇದರಲ್ಲಿ ಬೇಗ ಕಡಿಮೆ ಆಗ್ತದೆ. ಹಾಗೂ ಬೆಳ್ಳುಳ್ಳಿ ಮತ್ತು ಈ ಎಲೆಗಳಲ್ಲಿ ವಾತ ನಿವಾರಕ ಶಕ್ತಿ ಇದೆ. ವಾತ ನಿವಾರಕ ಶಕ್ತಿ ಇರೋದ್ರಿಂದ ಅದು ಬೇಗ ನೋವನ್ನು ಶಮನ ಮಾಡುತ್ತೆ. ಮತ್ತು ಇದರಲ್ಲಿ ನಮ್ಮ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥ ಶಕ್ತಿನಿದೆ. ಆಮೇಲೆ ಅಲ್ಲಿ ಏನಾದರೂ ಮೂಳೆ ಏನಾದರೂ ಫ್ರ್ಯಾಕ್ಚರ್ ಆಗಿದ್ರೆ ಅದನ್ನು ಕೂಡ ಸರಿ ಮಾಡ್ತದೆ. ಭಗ್ನ ಸಂಧಾನೋ ಅಂತ ಹೇಳ್ತಾರೆ ಬೆಳ್ಳುಳ್ಳಿಗೆ, ಭಗ್ನ ಸಂಧಾನೋ ಅಂತ ಹೇಳ್ತಾರೆ. ಅಂದರೆ ಮುರಿದಿರ್ತಕ್ಕ ಮುರಿದಿರ್ತಕ್ಕಂಥದನ್ನ ಜೋಡಿಸುವ ಶಕ್ತಿ ಅದರಲ್ಲಿದೆ ಅಂತ ಹೇಳ್ತಾರೆ. ಹೀಗೆ ವಾತ ನಿವಾರಕ, ಹಾಗೆ ವಾತ ಅನುಲೋಮಕ, ಆಮೇಲೆ ಶರೀರದ ಆ ವಾತದ ಆಮವಾತದ ಜೀರ್ಣವನ್ನು ಮಾಡ್ತಕ್ಕಂಥ ಒಂದು ಒಂದು ಅದ್ಭುತವಾಗಿರ್ತಕ್ಕಂಥ ವಾತ ಪಾಚಕ ಶಕ್ತಿಯನ್ನು ಕೂಡ ಈ ಒಂದು ವನಮೂಲಿಕೆಗಳಲ್ಲಿ ನಾವು ಕಾಣ್ಬೋದು. ಅದಕ್ಕಾಗಿ ಇದನ್ನು ನಾವು ಬಳಸೋದ್ರಿಂದ ಮಂಡಿ ನೋವಿಗೆ ಒಂದು ಒಳ್ಳೆಯ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಬೋದು. ಆಮೇಲೆ ಇದಿಷ್ಟೆಲ್ಲ ಮಾಡಿದರೂ ಕೂಡ ಕೆಲವು ಜನರಿಗೆ ಅದು ಸರಿ ಆಗೋದಿಲ್ಲ. ಅಂಥವ್ರಿಗೆ ನಮ್ಮಲ್ಲಿ ಸಂಧಿವಾತಹರ ಕಿಟ್ ಅಂತ ಹೇಳಿ ಒಂದಿಷ್ಟು ಔಷಧಿಗಳನ್ನ ತಯಾರಿಸಿದ್ದೇವೆ. ಭಾಳ ಅದ್ಭುತವಾಗಿ ನಾನು ಎಷ್ಟು ಧೈರ್ಯದಿಂದ ಹೇಳ್ತೇನೆ, ಎಷ್ಟೊಂದು ಭರವಸೆಯಿಂದ ಯಾಕೆ ಹೇಳ್ತೇನೆ ಅಂದರೆ, ನಾವು ನೂರು ಜನರಿಗೆ ಈ ಔಷಧಿ ಕೊಟ್ಟಾಗ ತೊಂಬತ್ತೆಂಟು ಜನರಿಗೆ ಈ ಔಷಧಿಯಿಂದ ಮಂಡಿ ನೋವು ಗುಣ ಆಗಿದೆ. ಅದು ಎಷ್ಟು ವಿತಿನ್ ಒಂದರಿಂದ ಮೂರು ತಿಂಗಳದೊಳಗಡೆ, ಒಂದರಿಂದ ಮೂರು ತಿಂಗಳದೊಳಗಡೆ ನೂರಕ್ಕೆ ತೊಂಬತ್ತೆಂಟು ಜನರಿಗೆ ಮೊಣಕಾಲು ನೋವಿನ ಆಪರೇಷನ್ ಇಲ್ಲದೆ ಈ ಔಷಧಿಯಿಂದ ಮತ್ತು ನಮ್ಮ ಆಶ್ರಮದಲ್ಲಿ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡ್ತೇವೆ, ಅದರಿಂದ ಪರಿಹಾರ ಸಿಗುತ್ತೆ ಅನ್ನಂಗಿದ್ರೆ ಯಾಕೆ ನಾವು ರಾಸಾಯನಿಕ ಔಷಧಿಗಳನ್ನ ತಗೊಂಡು ಸೈಡ್ ಎಫೆಕ್ಟ್ ಮಾಡಿಕೊಂಡು ಜೀವನದಲ್ಲಿ ಒದ್ದಾಡ್ಬೇಕು ಹೇಳಿ? ಅದಕ್ಕಾಗಿ ಮೊದಲು manemaddu ನ್ನು ಪ್ರಯೋಗ ಮಾಡಿ ನೋಡಿ. ಅದಕ್ಕೆ ಆಗಿಲ್ಲ ಅಂದರೆ ತಮಗೆ ಆಸಕ್ತಿ ಇದ್ದರೆ, ತಮಗೆ ನಂಬಿಕೆ ಭರವಸೆ ಇದ್ದರೆ ಈ ಚಿಕಿತ್ಸೆಯನ್ನು ಮತ್ತು ಈ ಔಷಧಿಯನ್ನು ನಮ್ಮ ಆಶ್ರಮಕ್ಕೆ ಬಂದು ತಾವು ಪಡ್ಕೊಳ್ಬೋದು. ಈ ಮಾಹಿತಿಯನ್ನೆಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಇನ್ನೊಂದು ಮಾತು ಮರ್ತಿದ್ದೆ, ಮಲಬದ್ಧತೆಯ ಸಮಸ್ಯೆಯಿಂದ ಈ ಸಂಧಿವಾತ ಜಾಸ್ತಿ ಆಗುತ್ತೆ. ಅದಕ್ಕೆ ರಾತ್ರಿ ಮಲಗುವ ಮುನ್ನ ಅದೇನು ಪಾಯಸ ಕುಡಿತಿರಲ್ಲ, ಅದನ್ನು ಕುಡಿದ ನಂತರ ಮಲಗುವ ಮುನ್ನ ಒಂದು ಎರಡು ಚಮಚ ಹರಳೆಣ್ಣೆಯನ್ನು ಬಿಸಿ ಬಿಸಿ ನೀರು ಅಥವಾ ಹಾಲಿಗೆ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಮಲಬದ್ಧತೆ ಸಮಸ್ಯೆನೂ ಕೂಡ ಗುಣ ಆಗ್ತದೆ. ಮತ್ತು ಗ್ಯಾಸ್ಟ್ರಿಕ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಏನು ಮಾಡಬೇಕಂದ್ರೆ ಆಹಾರಕ್ಕಿಂತ ಮೊದಲು ಜೀರಿಗೆ, ಓಂಕಾಳು, ಸೋಂಕಾಳು ಈ ಮೂರನ್ನು ಸಮ ಪ್ರಮಾಣದಲ್ಲಿ ಏನು ಮಾಡಬೇಕು, ಪುಡಿ ಮಾಡಿ ಇಟ್ಕೊಳ್ಬೇಕು. ಆ ಪುಡಿಯನ್ನು ಏನು ಮಾಡಬೇಕು, ಎಲ್ಲನೂ ಅರ್ಧ ಅರ್ಧ ಚಮಚ ತಗೊಂಡು ಅದನ್ನು ಬಾಯಿಗೆ ಹಾಕ್ಕೊಂಡು ಅಥವಾ ಬಿಸಿನೀರಿಗೆ ಹಾಕ್ಕೊಂಡು ಅದನ್ನು ನೀರು ಕುಡಿಬೇಕು, ಅಥವಾ ಬಾಯಿಗೆ ಹಾಕ್ಕೊಂಡು ಬಿಸಿನೀರಾದರೂ ಕುಡಿದ್ರೆ ನಡೀತದೆ. ಇದಿಷ್ಟು ಮಾಡೋದ್ರಿಂದ ಅಜೀರ್ಣದ ಸಮಸ್ಯೆನೂ ಕೂಡ ದೂರ ಆಗ್ತದೆ. ಇದಿಷ್ಟು ಮಾಡ್ಬೋದು. ಇನ್ನೂ ಒಂದು ಬೆಸ್ಟ್ ಮೆಥಡ್ ಹೇಳ್ತೇನೆ ನಿಮಗೆ. ಈ ಪಾರಿಜಾತದ ಎಲೆ ಅಂತ ಬರ್ತದೆ, ಅದು ಒಂದು ಮುಷ್ಟಿ ಎಲೆ ತೆಗೆದುಕೊಳ್ಳಿ, ಎರಡು ಗ್ಲಾಸ್ ನೀರಲ್ಲಿ ಹಾಕಿ ಕುದಿಸಿ, ಅದು ಕುದ್ದು ಕುದ್ದು ಅರ್ಧ ಗ್ಲಾಸಿಗೆ ಇಳಿದ್ರೆ ಅದನ್ನು ಶೋಧಿಸಿ ಕುಡೀರಿ, ಅದ್ಭುತವಾಗಿ ನೋವು ಶಮನ ಆಗ್ತದೆ. ಅದ್ಭುತ ವಾತ ನಿವಾರಕ ಔಷಧಿ ಇದು ಕೂಡ. ನಾನು ಹೇಳಿದ್ದೆ, ಒಂದು ಐದಾರು manemaddu ನ್ನು ಹೇಳಿದ್ದೇನೆ. ಅದರಲ್ಲಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ, ಯಾವುದು ಸಾಧ್ಯ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಆದರೆ ಮಂಡಿ ನೋವು ಇರೋರು ಜಾಸ್ತಿ ಚಾನ್ಸ್ ತೊಗೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಮೊಣಕಾಲಿದ್ದರೆ ಜೀವನ, ಇಲ್ಲಾಂದರೆ ಬೆಡ್ ರಿಡನ್ ಆದರೆ ಭಾಳ ಕಷ್ಟ ಆಗುತ್ತೆ. ನಮ್ಮ ಮಲಮೂತ್ರಗಳನ್ನು ಬೇರೆಯವ್ರಿಗೆ ಸ್ವಚ್ಛ ಮಾಡೋದಂದರೆ ಅವ್ರಿಗೂ ಕಷ್ಟ, ಮಾಡಿಸ್ಕೊಳ್ಳೋರಿಗೆ ನಮಗೂ ಕಷ್ಟ. ಅದಕ್ಕಾಗಿ ಮಂಡಿ ನೋವಿಗೆ ಜಾಸ್ತಿ ಚಾನ್ಸ್ ತಗೊಳ್ಳೋದು ಒಳ್ಳೆಯದಲ್ಲ. ಪ್ರಯತ್ನ ಮಾಡಿ. ಮನೆಯಲ್ಲೂ ಕೂಡ ಇದರಿಂದ ನೂರಕ್ಕೆ ಒಂದು ಎಪ್ಪತ್ತು ಎಂಬತ್ತು ಪರ್ಸೆಂಟ್ನಷ್ಟು ಜನರಿಗೆ ಪರಿಹಾರ ಸಿಗುತ್ತೆ. ಇಲ್ಲ ಅದು ಮಾಡಿದರೂ ಕೂಡ ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂದರೆ ಇದಕ್ಕೆ ayurveda ಮತ್ತು ayurveda ಚಿಕಿತ್ಸೆಗಳನ್ನ ತೆಗೆದುಕೊಳ್ಳೋದು ಭಾಳ ಮುಖ್ಯ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.